ನಾನು M L Prasanna, Bharathi teacher ಏಳನೇ ತರಗತಿ ಚಲನಚಿತ್ರದ ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶನ ವಿಭಾಗದ ಜವಾಬ್ದಾರಿ ಹೊತ್ತಂಥವನು. ಕಳೆದ ಪ್ರೆಸ್ ಮೀಟ್ನಲ್ಲಿ ನಾವು ಚಿತ್ರದ ಆಶಯವನ್ನು ಕುರಿತು ಹೇಳಿದ್ವಿ. ಈ ಚಿತ್ರದ ಆಶಯ ಬಂದು ಒಂದು ಏಳನೇ ತರಗತಿ ಓದ್ತಾ ಇರ್ತಕ್ಕಂಥ ಒಂದು ಹೆಣ್ಮಗು ಭಾರತಿ ಎನ್ನುವಂಥ ಒಂದು ಹುಡುಗಿ ಒಂದು ಸಂಕಲ್ಪ ಮಾಡ್ತಾಳೆ, ಒಂದು ಕನಸು ಕಾಣ್ತಾಳೆ, ತನ್ನ ಹಳ್ಳಿಯ ಎಲ್ಲರನ್ನ ಸಾಕ್ಷರರನ್ನಾಗಿ ಮಾಡಬೇಕು ಅಂತ. ಅದಕ್ಕೆ ಕಾರಣ ಆಕೆಯ ಮೇಷ್ಟ್ರು, ಆಕೆಯನ್ನು ಬೆಳೆಸಿದಂತಹ ಮೇಷ್ಟ್ರು. ಆ ಮೇಷ್ಟ್ರು ಪಾತ್ರವನ್ನು ನಮ್ಮ ಹಿರಿಯ ನಟರಾದಂಥ ಸಿಹಿಕಹಿ ಚಂದ್ರು ಅವರು ಮಾಡಿದ್ದಾರೆ. ಸೊ ಬರೀ ಕನಸು ಕಾಣೋದಷ್ಟೇ ಅಲ್ಲ, ಎಲ್ಲ ಮಕ್ಕಳುಗಳು ಕೂಡ ಕನಸು ಕಾಣ್ತಾರೆ. ನಾವು ಕೂಡ ನಮ್ಮ ಬಾಲ್ಯದಲ್ಲಿ ನೂರಾರು ಕನಸುಗಳು ಕಂಡಿರ್ತೀವಿ. ಹಾಗೆ ಆದರೆ ಆ ಕನಸುಗಳನ್ನು ಸಾಧಿಸ್ಕೊಳ್ಬೇಕು ಅನ್ನುವಂತಹ ಒಂದು ಸಂಕಲ್ಪ ಇದೆಯಲ್ಲ, ಆ ಸಂಕಲ್ಪವನ್ನು ಆ ಹುಡುಗಿ ಮಾಡ್ತಾಳೆ. ಹಾಗೆ ಮಾಡಿದ ಮೇಲೆ ಆ ಸಂಕಲ್ಪ ಅದು ಅಚಲವಾಗಿರಬೇಕು. ಅದನ್ನು ಪಾಪ ಅವರ ಮೇಷ್ಟ್ರು ಕೂಡ ಹೇಳ್ತಾರೆ, ನನ್ನ ಇಪ್ಪತ್ತು ವರ್ಷಗಳ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಸರ್ವೀಸಲ್ಲಿ ನಾನು ಕೂಡ ಇಂತಹ ಕನಸು ಕಂಡು ಇದನ್ನು ಸಾಧಿಸ್ಕೊಳ್ಳೋಕ್ಕಾಗದೆ ತುಂಬ ಒದ್ದಾಡಿದ್ದೀನಿ, ನಿಂದಿನ್ನೂ ಚಿಕ್ಕ ವಯಸ್ಸು, ಈಗ ಬೇಡ ಅಂತಂದರೂ ಕೂಡ ಆ ಹುಡುಗಿ ಅಂಥದ್ದೊಂದು ಸಂಕಲ್ಪ ಮಾಡ್ತಾಳೆ. ಸಂಕಲ್ಪ ಮಾಡಿ ತನ್ನ ಪ್ರಯತ್ನವನ್ನು ಮಾಡ್ತಾಳೆ. ಆ ನೋವು, ಅವಮಾನ, ಆಘಾತ ಇಂಥದ್ದೆಲ್ಲವೂ ಕೂಡ ಸಹಜವಾಗಿ ಅನುಭವಿಸ್ತಾರೆ. ಅದು ಯಾವುದೇ ಸಾಧನೆಗೆ ಹೋಗಬೇಕಂದ್ರೆ ಕಲ್ಲು ಮುಳ್ಳಿನ ಹಾದಿಯೇ ಅದು. ಈ ಈ ಭಾರತಿ ಟೀಚರ್ ಚಲನಚಿತ್ರದಲ್ಲಿ ಒಟ್ಟು ಹತ್ತು ಹಾಡುಗಳಿದ್ದಾವೆ. ಒಂಬತ್ತು ಪೂರ್ತಿ ಹಾಡು, ಇನ್ನೊಂದು ಅರ್ಧ ಹಾಡು. ಎಲ್ಲವನ್ನು ಬಳಸ್ಕೊಳ್ತಿದ್ದೀರಾ ಅಂದರು ಖಂಡಿತವಾಗಿ ಎಲ್ಲ ಹಾಡು ನಾವು ಸಿನಿಮಾದಲ್ಲಿ ಬಳಸ್ಕೊಳ್ತಾ ಇದ್ದೀವಿ. ಒಂದು ಹಾಡು ಮಾತ್ರ ಅರ್ಧ ಆಯಿತು, ಅಂದರೆ ಇನ್ the sense ಲೆಂತನ್ನು ಸಾಕು ಏನು ಅಂತ ಅಂದ್ಕೊಂಡಿದ್ದೀವಿ, ಅದು ಅದನ್ನೂ ಇಟ್ಕೊಳ್ತೀವ ಗೊತ್ತಿಲ್ಲ, ಬಟ್ ಅಷ್ಟು ಹಾಡುಗಳು ಇರ್ತವೆ. ಅದು ಈ ಅಷ್ಟು ಹಾಡುಗಳನ್ನು ನಾವು ಬಲವಂತವಾಗಿ ತುರುಕಿರೋದಲ್ಲ, ಎಲ್ಲವೂ ಕೂಡ ಸಿಚುಯೇಷನಲ್ ಸಾಂಗ್. ಒಂದೇ ಒಂದು ಸಾಂಗ್ ಮಾತ್ರ ನಮಗೆ ನಾವು ಪ್ರಯತ್ನಪೂರ್ವಕವಾಗಿ ತಂದಿದ್ದು, ಒಂದು ಜನಪ್ರಿಯಕ್ಕೆ ಬೇಕು ಅಂತ. ಇನ್ನೊಂದು ಹಾಡು ಕೂಡ ನಾವು ಪ ಪಬ್ಲಿಸಿಟಿಗೋಸ್ಕರ ಅಂತ ಮಾಡಿದ್ದು, ಅದು ಕೂಡ ಕತೆ ಒಳಗೆ ಬಂದ್ಬಿಡ್ತು, ಸಿನಿಮಾದ ಕತೆ ಒಳಗೆ. ಈ ಪಾತ್ರಕ್ಕೆ ಈ ಇದನ್ನು ನಾವು ಮಾಡಿದ್ರೆ ತುಂಬ ಅನುಕೂಲ ಆಗ್ತದೆ ಅಂತ ಅನಿಸಿ ಅದನ್ನು ಕೂಡ ಒಳಗೆ ತಂದಿದ್ದೀವಿ ನಾವು. ಸೊ ಹಾಗಾಗಿ ಯಾ ಈ ಸಿನಿಮಾದ ಯಾವ ಹಾಡು ಕೂಡ ಸಿನಿಮಾದಿಂದ ಆಚೆ ಅನ್ನಿಸ್ತಿಲ್ಲ, ಒಂದು ಹಾಡನ್ನು ಬಿಟ್ಟು ಇನ್ನೆಲ್ಲವೂ ಕೂಡ ಸಿನಿಮಾದ ಒಳಗಿದೆ. ಪ್ರತಿಯೊಂದು ಕೂಡ ಕಥೆಯನ್ನು ಹೇಳ್ತಾ ಹೋಗ್ತದೆ ಅದು. ಸೊ ಹಾಗಾಗಿ ಎಲ್ಲವೂ ಸಿಚುಯೇಷನಲ್ ಸಾಂಗ್ಸ್, ಎರಡು ಸಾಂಗನ್ನು ಬಿಟ್ಟು ಇನ್ನು ಬಾಕಿದೆಲ್ಲವೂ ಕೂಡ ಸಿಚುಯೇಷನಲ್ ಸಾಂಗ್ಸ್. ನಾನು ಮೊದಲು ಅಂದ್ಕೊಂಡಿದ್ದು ಅದು ಹದಿನಾಲ್ಕು ಹಾಡುಗಳು ಬೇಕು ಅಂತ. ಅದು ಎಲ್ಲ ಸಿಚುಯೇಷನ್ಸ್, ಬಹುಶಃ ಬರೀ ನಾಲ್ಕು ಸೀನ್ಗೆ ಒಂದೊಂದು ಸಿಚುಯೇಷನ್ ಏನಿರ್ತದೋ ಮುಖ್ಯ ಘಟ್ಟ ಎಲ್ಲವನ್ನು ಕೂಡ ಹಾಡುಗಳಲ್ಲಿ ಚಿತ್ರಿಸಬೇಕು ಅನ್ನೋದು ನನ್ನ ಆಸೆ ಇತ್ತು. ಆಮೇಲೆ ನಮ್ಮ ತಂಡಗಳು ಸ್ವಲ್ಪ ಗಾಬರಿ ಆಗೋಗ್ಬಿಡ್ತಾರಲ್ಲ, ಅಯ್ಯಯ್ಯೋ ಇದೇನಪ್ಪ ಯಾರ್ರೀ ನೋಡ್ತಾರೆ, ಏನು ಇಂಥದ್ದೆಲ್ಲ ಬರ್ತವೆ ಅಂಥದ್ರ ಮಧ್ಯೆ ಇದು ಹತ್ತು ಹಾಡನ್ನು ಮಾಡಾದ ಮೇಲೆ ಇದು ಬೇಡ ಅಂದರೆ ಕಿತ್ತಾಕ್ಬಿಡ್ತೀನಿ, ಬೇಡ ಅಂದರೆ ಕಿತ್ತಾಕ್ಬಿಡ್ತೀನಿ, ಈ ರೀತಿ ಹೇಳಿ ಕೊನೆಗೆ ಎಲ್ಲರೂ ಎಲ್ಲವೂ ಆ ಹಾಡುಗಳು ಬೇಕು ಇರಲಿ ಅನ್ನುವಂಥ ರೀತಿಯಲ್ಲಿ ಇಟ್ಕೊಂಡಿದ್ದು. ಯಾಕಂದರೆ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ ಇಡೀ ತಂಡಕ್ಕೆ, ಜನರಿಗೆ, ಕೇಳಿದವರಿಗೆ ಎಲ್ರಿಗೂ ಅನಿಸಿದ್ರಿಂದ ಇದೀಗ ಈ ಚಿತ್ರದ ಹಾಡುಗಳ ಲೋಕಾರ್ಪಣೆ ಕಾರ್ಯಕ್ರಮ ಆಗಿದೆ. ಇಲ್ಲಿಂದ ನಿರಂತರವಾಗಿ ನಾವು ಅದ್ರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಅದು ಎಷ್ಟು ಚೆನ್ನಾಗಿದೆ, ಏನು ಎತ್ತ ಅನ್ನೋದು ದಯವಿಟ್ಟು ತಾವು ಹೇಳಿ, ಸಹಕರಿಸಿ, ಪ್ರೋತ್ಸಾಹಿಸಿ.
ಸರ್,
ಇವತ್ತು ಬಿಡುಗಡೆ ಆಗಿರ್ತಕ್ಕಂಥ Bharathi teacher really wonderful picture ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನೂರಕ್ಕೆ ನೂರು ಈ ನಡುವೆ ಬಂದಿರತಕ್ಕಂಥ ಸಿನಿಮಾಗಳಲ್ಲಿ ವಿಭಿನ್ನವಾಗಿದೆ. ಮಕ್ಕಳಿಗೆ ವೆರಿ ನಿಯರ್ ಒಂಥರ ಅಟ್ಯಾಚ್ಮೆಂಟ್ ಹುಟ್ಟಿಸುತ್ತೆ. ನಾನು ಕೂಡ ನಮ್ಮ ನಮ್ಮ ಹಳ್ಳಿಯಲ್ಲಿ ಒಂದು ಹತ್ತು ಜನಕ್ಕೆ ಪಾಠ ಮಾಡ್ಬೋದಲ್ಲ ಅನ್ನೋ ಒಂದು ದೃಕ್ಪಥವನ್ನು ಕಲ್ಪಿಸ್ಕೊಡುವಂಥ ಒಂದು ಸೆ ಒಂದು ಅದು ಕ್ರಿಯೇಟ್ ಮಾಡೋವಂಥ ಸಿನಿಮಾ ಆಗಿದೆ. ಅವ್ರವ್ರ ಅಕ್ಕದ ಮನೆ, ಪಕ್ಕದ ಮನೆ, ಮತ್ತೊಂದು ಕಡೆ ಇನ್ನೊಂದು ಕಡೆ ಹೋಗ್ಬಿಟ್ಟು ಸರ್ವೀಸ್ ಅಂತ ಹೇಳಿ ಈ ಪ್ರತಿಯೊಂದು ಮಗು ಇನ್ನೊಂದು ಮಗು ಕಲಿಸೋವಂಥ ಅವಕಾಶ ಬರಲಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಆಲ್ ಲ್ಯಾಂಗ್ವೇಜಸ್ನಲ್ಲಿ ಇದು ಬಿಡುಗಡೆ ಆಗಬೇಕು ಅಂತ ನಾನು ಕೆ ನನ್ನ ಮನಸ್ಸಿನಲ್ಲಿ ನಾನು ಮನಸ್ಪೂರ್ವಕವಾಗಿ ಅಂದ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ಒಂದು ಮಾರ್ಪು ತಕ್ ತರ್ತಕ್ಕಂಥ ಸಿನಿಮಾ ಆಗಿದೆ. ಏನೋ ಒಂದು ಸಿನಿಮಾ ಅಲ್ಲ, ಏನೋ ಒಂದು ಡ್ಯಾನ್ಸ್ ಅಲ್ಲ, ಏನೋ ಒಂದು ಹಾಡಲ್ಲ. ಈ ಹಾಡಿಗೊಂದು ಅರ್ಥ ಇದೆ, ಈ ಸಿನಿಮಾಗೊಂದು ಅರ್ಥ ಇದೆ. ಈ ಅರ್ಥ ವ್ಯರ್ಥವಾಗದೆ ನಾವೆಲ್ಲರೂ ನೋಡಿ ಅದನ್ನು ಕಲಿಯೋಣ ಅಂತ ನಾನು ಅಂದ್ಕೊಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತಾ ಇದ್ದೀನಿ.
ಹಾಡುಗಳು ಬಿಡುಗಡೆ ಮಾಡಿದ್ರೆ ಏನು ಅನಿಸ್ತು ಮೇಡಮ್ ಹಾಡುಗಳ ಬಗ್ಗೆ?
ಹಾಡುಗಳು ರಿಯಲಿ ಬಹಳ ಖುಷಿ ಕೊಡ್ತಕ್ಕಂಥ ಹಾಡು. ಬರೇ ಖುಷಿಯಲ್ಲ, ಅರ್ಥ ಇರ್ತಕ್ಕಂಥ ಹಾಡು. ಅದು ಕೇಳಿದಾಗ ಆ ಒಂದು ಫೋಟೋಗ್ರಫಿ ಇರ್ಬೋದು, ಆ ಹುಡುಗಿ ಹೊಸ ಹುಡುಗಿ ಆದರೂ ಕೂಡ ಆ ಮಗು ಆ ಮಗು ಮಾಡಿರ್ತಕ್ಕಂಥ ಆ್ಯಕ್ಷನ್ನು ಎಷ್ಟು ಖುಷಿ ಖುಷಿಯಾಗಿದೆ. ಆ ಅರ್ಥಗರ್ಭಿತವಾಗಿರ್ತಕ್ಕಂಥ ಹಾಡುಗಳು ಬರಬೇಕಾಗಿದೆ, ಬಂದವು ಅಂತ ನನಗೆ ಭಾಳಷ್ಟು ಮನ ಮನ ತುಂಬಿ ಸಂತೋಷವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಯಶಿಕಾ. ಭಾರತಿ ಟೀಚರ್ ಸಿನಿಮಾದಲ್ಲಿ ನಾನು ಭಾರತಿಯಾಗಿ ನಟಿಸ್ತಾ ಇದ್ದೀನಿ. ಆಡಿಯೋ ರಿಲೀಸ್ ಇದೆ. ಆಡಿಯೋಸ್ ಅಂತೂ ತುಂಬಾ ಚೆನ್ನಾಗಿದೆ. ಸಾಂಗ್ಸ್ನ ನೀವೆಲ್ಲರೂ ನೋಡಬೇಕು. ಹಾಗೆ ನವೆಂಬರ್ಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನೀವೆಲ್ಲರೂ ಬಂದು ನೋಡಲೇಬೇಕು. ಒಂದೊಂದು ಸಾಂಗು ತುಂಬಾ ಚೆನ್ನಾಗಿದೆ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ನೀವು ಕೂಡ ಯೂಟ್ಯೂಬಲ್ಲಿ ಸಾಂಗ್ಸ್ನ ನೋಡಿ ಎಂಜಾಯ್ ಮಾಡಿ. ನಾನು ಆಗ ತಾನೇ ಉದೋ ಉದೋ ಶ್ರೀ ರೇಣುಕಾ ಯಲ್ಲಮ್ಮ ಸೀರಿಯಲಲ್ಲಿ four hundred and fifty episodes ಮಾಡಿದ್ದೀನಿ. ಆ ಎಪ್ ಸೀರಿಯಲ್ ಆಗಿ ಫ್ಯೂ ಮಂತ್ಸ್ಗೆ ಈ ಮೂವಿದು ಆಡಿಷನ್ ಇದೆ ಅಂತ ಗೊತ್ತಾಯಿತು. ಸೊ ಅಲ್ಲಿ ಬಂದು ಅಟೆಂಡ್ ಮಾಡಿದ್ದೆ. ಅದಾದಮೇಲೆ I was praying to God, ನನಗೆ ಈ ಈ ಸಿನಿಮಾ ಬೇಕೇ ಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊಂಡಿದ್ದಕ್ಕೆ ದೇವರು ಒಂದು ಆಪರ್ಚುನಿಟಿಯಾಗಿ, ಒಂದು ಅವಕಾಶ ಆಗಿ ನನಗೆ ಈ ಸಿನಿಮಾ ಕೊಡಿಸಿದ್ದೆ. Thank you so much ಅಂತ ಹೇಳ್ತೀನಿ ದೇವ್ರಿಗೆ. ಹಾಗೇ ಎಲ್ಲ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಭಾರತಿ ಏನು ಅಂದರೆ ಅವಳು ಒಂದು ದೊಡ್ಡ ಕನಸಿಟ್ಕೊಂಡಿರ್ತಾಳೆ, ನನ್ನ ಹಾಗೇನೆ ಎಲ್ಲ ಮಕ್ಳಿಗೂ ಕೂಡ ವಿದ್ಯೆ ಸಿಗಬೇಕು ಅಂತ.
That's her goal. ಹಾಗೆ ಅದು ಅವಳ ಮೇಷ್ಟ್ರ ಕನ್ಸು ಕೂಡ ಆಗಿರುತ್ತೆ. This is the story. ಇನ್ನೂ ತುಂಬ ಸಿನಿಮಾ ಬಗ್ಗೆ ತಿಳ್ಕೊಬೇಕು ಅಂದರೆ ನವೆಂಬರ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ. ಹಾಗೆ ಆಡಿಯೋ ಕೂಡ ಲಾಂಚ್ ಆಗಿದೆ. ಪ್ಲೀಸ್ ಹೋಗಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ.
ಒಂದು ಹತ್ತು ಸಾಂಗ್ಸ್ ಇದೆ, ತುಂಬ ಮ್ಯೂಸಿಕಲ್ಲಾಗಿ. ಹಳೆ ಕಾಲದಲ್ಲಿ ನಾವು ಸ್ಕೂಲ್ ಮಕ್ಳಿಗೆ ಸಾಂಗ್ ಮಾಡ್ತಾಯಿದ್ವಿ, ಈಗಿನ ಥರ ಅಲ್ಲ. ಸೊ ಅದೇ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಮಗು ದೊಡ್ಡದಾಗೋದು ಒಂದು ಸಾಂಗು. ಸೊ ಆಮೇಲೆ ಏನು ಸ್ಕೂಲ್ ಫಂಕ್ಷನ್ಗಳಲ್ಲಿ ಹಾಡು ಹಾಡ್ತಾರಲ್ಲ, ಸೊ ಆ ಥರ ಒಂದು ಸಾಂಗು. ಈ ಥರ ಒಂದು ಹತ್ತು ಸಬ್ಜೆಕ್ಟ್ ಇದೆ. ಅದರಲ್ಲಿ ಮಧ್ಯದಲ್ಲಿ ಒಂದು ಕ್ಯಾರೆಕ್ಟರ್ ಅವ್ರದ್ದು ಏನು ಎಜುಕೇಷನ್ ಕಂಪ್ಲೀಟ್ ಮಾಡಬೇಕು, ಹುಡುಗರನ್ನ ಎಲ್ಲದನ್ನು ಹಳ್ಳಿ ಊರನ್ನ ಎಜುಕೇಷನ್ ಕಂಪ್ಲೀಟ್ ಮಾಡ್ಬೇಕಾದ್ರೆ ಅಡೆತಡೆಗಳು ಬರ್ತವೆ. ಸೊ ಆ ಅಡೆತಡೆಗಳನ್ನೆಲ್ಲ ಮೀರಿ ಆ ಹುಡುಗಿ ಹೆಂಗೆ ಟೀಚರ್ ಆಗ್ತಾಳೆ ಅನ್ನೋದೇ ಮೇನ್. ಆಮೇಲೆ ಇದರಲ್ಲಿ ಸಂತೋಷ್ ಲಾಡ್ ಸರ್ ಒಂದು ಡಿ ಸಿ ಪಾತ್ರ ಮಾಡ್ತೀವಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇಲ್ಲಿವರೆಗೂ ಬಂದಿಲ್ಲ, ಅವ್ರದ್ದು ಮಾತ್ರ ಬಾಕಿ ಇದೆ. ಮಿಕ್ಕಿದೆಲ್ಲ ಶೂಟ್ ಕಂಪ್ಲೀಟ್ ಆಗಿದೆ. ಸೊ ನವಂಬರಲ್ಲಿ ಆಲ್ಮೋಸ್ಟ್ ಪ್ಲ್ಯಾನ್ ಮಾಡಿದ್ದೀವಿ ರಿಲೀಸ್ ಮಾಡೋಣ ಅಂತ. ಸರ್ ನಾಳೆ ನಾಡ್ದು ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಡೇಟ್ ಕೊಟ್ಟರೆ ಅದೊಂದು ಶೂಟಿಂಗ್ ಮುಗಿದ್ರೆ ಕಂಪ್ಲೀಟ್. ರಾಘವೇಂದ್ರ ರೆಡ್ಡಿ ಅಂತ ನಂದೊಂದು ಪೂಜಾ ಗ್ರೂಪ್ಸ್ ಅಂತ ಒಂದು ನಾಲ್ಕೈದು ಕಂಪ್ನಿ ಇದೆ. So I am a basically business man. So ಈ ಫೀಲ್ಡ್ಗೆ ಏನಕ್ಕೆ ಅಂದರೆ ನಾನು ಅಣ್ಣವ್ರ ಅಭಿಮಾನಿ, ಸೊ ಆಮೇಲೆ ಪುನೀತ್ ಅಭಿಮಾನಿ. ಸೊ ಒಂದು ಕನ್ನಡ ಸಿನಿಮಾ ಮಾಡಲೇಬೇಕು ಅಂತ ಅಷ್ಟೆ ಹೇಳಿ ಸರ್.
ಇದು ಎಷ್ಟು ಸಿನಿಮಾ?
ನಾನು ಇದೇ ಫಸ್ಟ್ ಸಿನಿಮಾ. ಬಟ್ ಇದಕ್ಕೆ ಮುಂಚೆ ಒಂದು ಆಲ್ಬಮ್ ಮಾಡಿದ್ದೀವಿ, ರಾಘವ್ ಸೂರ್ಯ ಅಂತ ಒಂದು ಡೈರೆಕ್ಟ್ ಮಾಡಿದ್ದಾರೆ, ನನ್ನ ಮಗ ಆ್ಯಕ್ಟಿಂಗ್ ಮಾಡಿದ್ದಾನೆ. ಇದರಲ್ಲೂ ಒಂದು ಚಿಕ್ಕ ಪಾತ್ರ ಮಾಡಿದ್ದಾನೆ ಮಗ.
ಸೊ ನೀವು ಸಿ ಮಕ್ಕಳು ಸಿನಿಮಾನೇ ಡೈ ಪ್ರೊಡ್ಯೂಸ್ ಮಾಡ್ಬೇಕಂತ ಏನು ಸರ್ ಕಾರಣ?
ಸರ್ ಇದು ಬರೀ ಮಕ್ಕಳಲ್ಲ ಸರ್, ಇದರಲ್ಲಿ ಒಂದು ಎಜುಕೇಷನ್ ಇದೆ, ಮತ್ತೊಂದು ಹಳ್ಳಿ ಊರು ಏನು ಅನ್ಎಜುಕೇಟೆಡ್ ಇರ್ತಾರೆ. ಈಗ ನೀವು ಗೌರ್ಮೆಂಟಲ್ಲಿ ಫ್ರೀ ಕೊಡ್ತಾರೆ, ಸೊ ಸುಮ್ಮನೆ ನಾವು ಎಬೆಟ್ ಓದ್ಬಿಟ್ಟು ಫ್ರೀ ತೊಗೊಳೋದಲ್ಲಲ್ಲ ಸರ್. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಅವ್ರು ಏನಾದರೂ ಒಂದು ಕಲಿಬೇಕು, ಕನ್ನಡ ಕಲಿ ಕಲಿತ ಮೇಲೆ ಅವ್ರಿಗೆ ಫ್ರೀ ಕೊಡೋದು ಒಳ್ಳೆಯದು. ಸೊ ಅದನ್ನೇ ಒಂದು ಕಾನ್ಸೆಪ್ಟಾಗಿ ತೊಗೊಂಡ್ಬಿಟ್ಟು ಆ ಮಗು ಏಳನೇ ಕ್ಲಾಸ್ ಮಗು ಏನು ಎಲ್ಲರಿಗೂ ಪಾಠ ಹೇಳುತ್ತೆ, ಅವ್ರನ್ನೆಲ್ಲ ಎಜುಕೇಟೆಡ್ ಮಾಡುತ್ತೆ. ಸೊ ಅದೇ ಒಂದು ಮೂವಿನ ಮಾಡಿದ್ವಿ.
ಸರಿ.
ನಾನು ಎರಡು ಪಾತ್ರಗಳನ್ನ ಅಭಿನಯಿಸಿದ್ದೀನಿ. ಒಂದು ಚಿಕ್ಕ ಹುಡುಗಿ ಇದ್ದಾಗ, ಇವಾಗ ನಂಜಕ್ಕ ಅವ್ರ ಜೊತೆ ಪಾತ್ರ, ಅವರ ಹೆಸರು ನಂಜಕ್ಕ ಅಂತ, ಭಾರತಿಯವರ ಅಮ್ಮ, ಅದು ಸಾರಿ ಜಯಕ್ಕ ಅಂತ ಭಾರತಿಯವರ ಅಮ್ಮ. ಅವರ ಚಿಕ್ಕ ವಯಸ್ಸಲ್ಲಿ ಅಂದರೆ ಅವರ ಗಂಡ ತೀರೋದಾಗ ಅವ್ರ ಜೊತೆ ಒಂದು ಒಡನಾಟ ಹೆಂಗಿರುತ್ತೆ ಅದೊಂದು ಪಾತ್ರ. ಹಾಗೆ ನಾನು ದೊಡ್ಡವಳಾದ್ಮೇಲೆ ನಂಗೆ ಮದುವೆ ಆಗಿ ನಾನು ಗರ್ಭಿಣಿಯ ಆ ರೀತಿಯ ಒಂದು ಪಾತ್ರಗಳು, ಅಂದರೆ ಅವ್ರಿಗೆ ಆಪ್ತಳಾಗಿ ಅವ್ರ ಜೊತೆ ಇದ್ಕೊಂಡು ಹಾಗೆ ಆ ರೀತಿ ಒಂದು ಎರಡು ಪಾತ್ರಗಳನ್ನ ಅಭಿನಯಿಸ್ತಾ ಇದ್ದೀನಿ.
ಎರಡು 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 ಕ್ಯಾರೆಕ್ಟ್ರು. ಹ್ಞೂ ಹ್ಞೂ
ನಂಗೆ ತುಂಬ ಖುಷಿ ಆಗ್ತಾ ಇದೆ. ನಂಗೆ ಹಳ್ಳಿ ಪಾತ್ರ ಅಂದರೆ ತುಂಬ ತುಂಬ ಚಿಕ್ಕ ವಯಸ್ಸಿಂದನೂ ಇಷ್ಟ. ಹಳ್ಳಿ ಅಂದರೆ ಚಿಕ್ಕ ವಯಸ್ಸಿಂದನೂ ಇಷ್ಟ. ನಾನೊಂದು ಕಲಾವಿದೆ ಆದಮೇಲೆ ನಂಗೆ ಹಳ್ಳಿ ಪಾತ್ರ ಮಾಡಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಇತ್ತು. ಈ ಒಂದು ಸಿನಿಮಾದಿಂದ ಅದು ಈಡೇರ್ತಂತ ಹೇಳ್ಬೋದು.
ರಿಯಾಲಿಟಿ ಶೋ ಇದ್ದ ಬಂದರೆ ಹೆಂಗೆ ಅನ್ನಿಸ್ತಾ ಇದೆ?
ಹಾಂ ಹೌದು, ಕಾಮಿಡಿ ಕಿಲಾಡಿಯಿಂದ ಬಂದು ಕಾಮಿಡಿ ಕಿಲಾಡಿಯಲ್ಲಿ ಆ್ಯಕ್ಟ್ ಮಾಡ್ಬೇ ಅಂದರೆ ಅಭಿನಯ ಮಾಡಬೇಕಂತ ತುಂಬ ಆಸೆ ಇತ್ತು. ಹಳ್ಳಿ ಪಾತ್ರ ಆದರೆ ಕಾಮಿಡಿ ಅಲ್ವಾ, ಅದು ಕಾಮಿಡಿ ಥರನೇ ಹೋಗ್ತಾ ಇತ್ತು. ಆದರೆ ಇಲ್ಲಿ ಒಂದು ನಮಗೊಂದು ನೈಜವಾಗಿ ಒಂದು ಸೀರಿಯಸ್ ಪಾತ್ರವನ್ನು ನಾನು ಅಭಿನಯಿಸಿದ್ನಲ್ಲ, ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ನನ್ನ ಕಾಮಿಡಿ ರೀತಿ ಎಲ್ಲರೂ ನೋಡಿದ್ದೀರಿ. ಈ ಒಂದು ಸಿನಿಮಾದಲ್ಲಿ ನಾನೊಂದು ಸೀರಿಯಸ್ ಪಾತ್ರವನ್ನು ಎಲ್ಲರೂ ನೋಡಿ ನಿಮ್ಮ ಪ್ರೋತ್ಸಾಹ ನಮ್ಮ ತಂಡದ ಮೇಲೆ ತುಂಬ ತುಂಬ ಮುಖ್ಯ. ಎಲ್ಲರೂ ಹೀಗೆ ಪ್ರೋತ್ಸಾಹ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ತುಂಬ ಧನ್ಯವಾದಗಳು.
ಇವತ್ತು.